Eshwar ಅಂತ Chikkaballapur MLA. ನಾನು ಕಳೆದ 10 ತಿಂಗಳಿಂದ MLA elect ಆದೆ. ನಾನು ಸಿದ್ದರಾಮಯ್ಯ ಸಾಹೇಬ್ರು ಚೇಂಬರ್ ಅಲ್ಲಿ ಕೂತಾಗ ಕುರುಬ ಸಮುದಾಯದವರೆಲ್ಲ ಬಂದ್ರು. ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರು, ಕಾಂಗ್ರೆಸ್ ಪಾರ್ಟಿ ಕುರುಬ ಸಮುದಾಯಕ್ಕೆ ಏನ್ ಮಾಡಿದೆ ಅಂದ್ರೆ ನನ್ನನ್ನು ಮುಖ್ಯಮಂತ್ರಿ ಮಾಡಿದೆ ಅಂತ ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬ್. ಪಕ್ಕದಲ್ಲಿರೋ ರೇವಣ್ಣ ಸಾಹೇಬ್ರನ್ನ ತೋರಿಸಿ ಗ್ಯಾರಂಟಿ ಕಮಿಟಿಗೆ ಅಧ್ಯಕ್ಷನ್ ಮಾಡಿದ್ದೆ ಕುರುಬ ಸಮುದಾಯದ ರೇವಣ್ಣ ಸಾಹೇಬ್ರನ್ನ ಅಂತ ಹೇಳಿದ್ರು. ಅಲ್ಲೇ ಕುರುಬ ಸಮುದಾಯದ ಭೈರತಿ ಸುರೇಶ್ ಅಣ್ಣ ಅಂತ ತೋರಿಸಿ ನಗರಾಭಿವೃದ್ಧಿ ಸಚಿವ ಮಾಡಿದೆ ಅಂತ ಹೇಳಿದೆ. ನಿಮ್ಮ ರಕ್ತ ಇವತ್ತು ರಾಜ್ಯ ಆಳ್ತಾ ಇದೆ. ಇದು ಎಷ್ಟು ಬರುತ್ತೆ? ಸಿದ್ದರಾಮಯ್ಯ ಸಾಹೇಬ್ರು ಒಂದು ಅಹಿಂದ ನಾಯಕ, ದಲಿತರಿಗಾಗ್ಲಿ, ಕುರುಬ ಸಮುದಾಯಕ್ಕಾಗ್ಲಿ, ಮೈನಾರಿಟಿಗಾಗ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರು ಒಂದು ಭರವಸೆ, ಭವಿಷ್ಯ. ಅಕ್ಕ, ಗೃಹಲಕ್ಷ್ಮಿಯಲ್ಲಿ 2,000-2,000 ಬರ್ತಿದ್ಯಾ ಇಲ್ವಾ? ಅಲ್ಲಿ ಪಕ್ಕದಳ್ಳಿಯಲ್ಲಿ ಒಂದು ತಾಯಿ ಬಂದು ಮಾತಾಡಿದ್ಲು, 2,000-2,000ದಲ್ಲಿ ಓದ್ಸಿದ್ದಾರೆ, 2,000-2,000ದಲ್ಲಿ ಓದ್ಸಿದ್ರೆ ಅವ್ರ ಮಗಳು 3 ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ ಮೊನ್ನೆ ದಾವಣಗೆರೆ ಎಕ್ಸಾಮ್ ಅಲ್ಲಿ. ಅಕ್ಕ, ವರ್ಷಕ್ಕೆ 24,000 ಆಯ್ತಾ? ವರ್ಷಕ್ಕೆ 24,000 ಆಯ್ತಾ? ವರ್ಷಕ್ಕೆ 24,000 ಅಕ್ಕಿ ಕೊಡ್ತಾ ಇದೀವ? ಬಸ್ಸಲ್ಲಿ ಯಾರಾದ್ರೂ ಚಾರ್ಜ್ ಕೇಳ್ತಿದಾರ? ಇಲ್ಲ. ಮಕ್ಕಳಿಗೆ ಡಿಗ್ರಿ ಆಗಿರೋ ಕಾಸು ಕೊಡ್ತಿದೀವ? ಈಗ ನಮ್ಮ ಕಾಂಗ್ರೆಸ್ ಕೇಂದ್ರ ಸರ್ಕಾರದಲ್ಲಿ, ಇಂಡಿಯಾದಲ್ಲಿ ಇಂಡಿಯಾ ಸರ್ಕಾರ ಬರುತ್ತೆ, ಒಂದು ಕುಟುಂಬಕ್ಕೆ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ. ಅಂದ್ರೆ ತಿಂಗಳಿಗೆ 8,500, ಇದೊಂದು 2,000, 10,500 ಬರುತ್ತೆ. ನೀವು ಒಂದೊಟ್ಟು ಬೇರೆ ಪಕ್ಷಕ್ಕಾಗಬಾರ್ದು. ಬಿಜೆಪಿ ಅವ್ರು 10 ವರ್ಷದಿಂದ ಕೇಂದ್ರದಲ್ಲಿ ಇದ್ರಲ್ಲ, ನಮ್ಗೇನ್ ಕೊಟ್ರು? ಚೊಂಬು ಕೊಟ್ರು. ಏನಾದ್ರೂ ಮಾಡಿದಾರ? ಬಿಜೆಪಿ ಸಂಸದರು ಏನ್ ಕೇಳಿದ್ದಾರೆ? ನಾನು ಹೇಳೋದಿಷ್ಟೇ, ಶಾಮನೂರ್ ಶಿವಶಂಕರಪ್ಪ ಸಾಹೇಬ್ರು ಕೋವಿಡ್ ಟೈಮ್ ಅಲ್ಲಿ 6ರಿಂದ 8 ಕೋಟಿ ಸ್ವಂತ ದುಡ್ಡಲ್ಲಿ ವ್ಯಾಕ್ಸಿನ್ ಹಾಕ್ಸಿದ್ದಾರೆ ಜನಕ್ಕೆ. ಇವತ್ತು ಸಾವಿರಾರು ಜನಕ್ಕೆ ಸ್ಕಾಲರ್ಶಿಪ್, ಅಡ್ಮಿಷನ್, ಡಿಸ್ಕೌಂಟ್, ಹಾಸ್ಪಿಟಲ್ ಅಲ್ಲಿ ಡಿಸ್ಕೌಂಟ್, ಇವತ್ತು ಪ್ರಾಫಿಟ್ ಇಲ್ಲದೆ ಬಹಳಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಿದ್ರೆ ಅಂತ ಕುಟುಂಬದ ಸೊಸೆ ಮತ ಕೇಳ್ಕೊಂಡು ಬಂದಾಗ ನೀವೆಲ್ಲರೂ ಆಶೀರ್ವದಿಸ್ಬೇಕಕ್ಕ. ಅಕ್ಕ, ನಮ್ಮ ಕ್ರಮ ಸಂಖ್ಯೆ 2. ಅಕ್ಕ, ಈಗ ಬಿಜೆಪಿ ಅವರು 3 ವರ್ಷ ಇದ್ರಲ್ಲ, ಬಸ್ಸಲ್ಲಿ ಯಾಕಕ್ಕ ಫ್ರೀ ಕೊಡ್ಲಿಲ್ಲ? ಯಾಕಕ್ಕ 2,000-2,000 ಕೊಡ್ಲಿಲ್ಲ? ಯಾಕಂದ್ರೆ ಬಿಜೆಪಿ ಅವ್ರಿಗೆ ಬಡವ್ರ ಬಗ್ಗೆ ಪ್ರೀತಿ ಇಲ್ಲ. ನಾವೀಗ 2,000-2,000 ಕೊಡ್ತಿದೀವಿ. ಈಗ 2,000ದಲ್ಲಿ ಮಕ್ಕಳು ಫೀಸ್ ಕಟ್ತೀರಾ, ಮಕ್ಕಳು ತಿನ್ನಕ್ ತಕೊಡ್ತೀರಾ, ರೇಷನ್ ತಗೊಂತೀರಾ, ಯಜಮಾನ್ರು ದುಡಿಯಕ್ಕಾದ್ರೂ ಆಗದೆ ಇದ್ರು ಸಂಸಾರ ನಡ್ಸಕ್ ಆಗ್ತಿದೆ. ಒಂದ್ ಯೋಚನೆ ಮಾಡಿ, ನಿಮ್ ನೆಂಟ್ರು ಯಾರಾದ್ರೂ ನಿಮ್ಮ ಕಷ್ಟದಲ್ಲಿ ಒಂದ್ 10,000 ರೂಪಾಯಿ ಸಾಲ ಕೊಟ್ರೆ ಮತ್ತೆ ವಾಪಸ್ ಕೇಳ್ತಾರೆ. ಬಟ್ ನಾವು ಕೊಡ್ತಿರೋ ಗೃಹಲಕ್ಷ್ಮಿ ವಾಪಸ್ ಕೇಳಲ್ಲ ಅಕ್ಕ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.